ಒಂದಾಗಿ ಬೇಕೇ ಬೇಕು. ರಸ್ತೆ ಹದಗೆಟ್ಟಿರುವ ಬಗ್ಗೆ ನಿರ್ಲಕ್ಷ್ಯ ಇರುವ ಅಧಿಕಾರಿಗಳಿಗೆ ಧಿಕ್ಕಾರ, ಧಿಕ್ಕಾರ. ಈ ಕೂಡಲೇ ರಸ್ತೆಯನ್ನು ಸರಿಪಡಿಸಿ, ಸರಿಪಡಿಸಿ.
ಹಾ, ಲಗಾವ್ ಜೇ ಲಗಾವ್. ಏ ಇದ್ರಾ ಜೇ.
ಹಚ್ಚರಿ.
ಸಾರ್ವಜನಿಕರಲ್ಲಿ ಮನವಿ, ಈಗ ಪ್ರತಿಭಟನೆ ಪ್ರಾರಂಭವಾಗಿದೆ. ಹಾ, ಲಗಾವ್ ಜೇ ಲಗಾವ್. ಏ ಇದ್ರಾ ಜೇ.
ಹಚ್ಚರಿ.
ರಸ್ತೆ ಸುರಕ್ಷೆ ದುರಸ್ತಿ ಮಾಡಿ ಸರ್ಕಾರಕ್ಕೆ ಧಿಕ್ಕಾರ, ಧಿಕ್ಕಾರ. ಹದಗೆಟ್ಟ ರಸ್ತೆ ಈ ಕೂಡಲೇ ಸುರಕ್ಷೆ ಮಾಡಿ, ಸುರಕ್ಷೆ ಮಾಡಿ. ಜಿಂದಾಬಾದ್ AIDSO ಜಿಂದಾಬಾದ್, ಜಿಂದಾಬಾದ್ AIKKMS ಜಿಂದಾಬಾದ್. ಹದಗೆಟ್ಟಿರುವ ರಸ್ತೆಯನ್ನು ಈ
ಸಾಮಾನ್ ದಾರಿ ಎಲ್ಲ ಇದು ಲಾಡ್ಲಾಪುರ ಹಾಜಿ ಸರ್ವಾರ್ ಬಾಬಾಗ ನಡೆಯ ದಾರಿ, ಅಲ್ಲಾಡಿ ಮೌನೇಶ್ ಮುತ್ತಾಗ ನಡೆಯ ದಾರಿ, ಮತ್ತು ಅಲ್ಲೂರು ದುರ್ಗಮಾಯಿಗೆ ನಡೆಯ ದಾರಿ. ಆದ್ರೆ ಇದು ಸಾಮಾನ್ಯ ದಾರಿ ಅಲ್ಲ. ಈ ದಾರಿಯಾಗ ಹೋಗ್ಬೇಕಾದ್ರೆ ಹೆಂಗ್ ಹೋಗ್ಬೇಕು? ಪ್ರತಿ ಬೇಸ್ಕಾರ ಹಾಜಿ ಸರ್ವಾರಿಗೂ ನೆಲೆ ಮಂದಿ ಜಾಸ್ತಿ ಅದ. ಅದಕ್ಕ ಈ ರೋಡು ಇಲ್ಲಿ ನಮ್ಮೂರು ಎಂತೆಂತ ಹೆಕ್ತುಗಳಾರ ಅವ್ರು ಈ ರೋಡ್ ಮಾಡಿಸಲಿಲ್ಲ ಅಂದ್ರೆ ನಮ್ಮೂರಿಗೆ ಬೈತಾರೆ. ಲಾಡಾಪುರ ಜನ ಕಮ್ಮು ಹೋಗ್ಯದ ಏನೋ ಶಾಣ್ಯರಿಲ್ಲ ಅಂತಾರೆ. ದಯವಿಟ್ಟು ಎಲ್ಲ ಭಕ್ತರು, ಎಲ್ಲ ಒಕ್ಕಲಿಗರು, ಕೂಲಿಯರು ಎಲ್ಲ ಇಲ್ಲಿ ಜಮ ಆಗ್ಬೇಕು. ಯಾಕಾಗ್ಬೇಕು? ನಮ್ಮೂರು ರೋಡ್ ಚಲೋ ಆಗ್ಬೇಕು. ಅಲ್ಲೂರು ದುರ್ಗಮ್ಮ.
ಈ ಒಂದು ಹೋರಾಟದಲ್ಲಿ ತಾವು ಕೂಡ ಸಕ್ರಿಯವಾಗಿ ಭಾಗವಹಿಸಿ ಈ ಹೋರಾಟಕ್ಕೆ ಬಲ ತುಂಬಿಸ್ಬೇಕಂತೇಳಿ ಮನವಿ ಮಾಡಿಕೊಳ್ತಾ ಸ್ನೇಹಿತರೆ, ಇದು ಒಂದು ರೈತ ಕೃಷಿ ಕಾರ್ಮಿಕ ಸಂಘಟನೆಯ ಮನವಿ ಹಾಗೂ ವಿದ್ಯಾರ್ಥಿ ಯುವಜನರ ಮನವಿ. ಈಗಾಗಲೇ ಹದಗೆಟ್ಟಿರುವ ರಸ್ತೆಯನ್ನ ದುರಸ್ತಿ.
ಲಾಡಲಾಪುರ ಗ್ರಾಮದ ಸಮಸ್ತ ನಾಗರಿಕರೇ, ಇವತ್ತು ರೈತ ಕೃಷಿ ಕಾರ್ಮಿಕ ಸಂಘಟನೆ A I K K M S ಹಾಗೂ A I D S O ವಿದ್ಯಾರ್ಥಿ ಸಂಘಟನೆಯ ಒಂದು ನೇತೃತ್ವದಲ್ಲಿ ನಾವಿಲ್ಲಿ ಬೃಹತ್ ಪ್ರತಿಭಟನೆಯನ್ನ ಹಮ್ಮಿಕೊಂಡಿದ್ದೀವಿ. ಕೂಡಲೇ ರಸ್ತೆ ದುರಸ್ತಿ ಮಾಡ್ಬೇಕಂತ ಹೇಳಿ. ನಮ್ಮ ಚಿತ್ತಾಪುರ ತಾಲೂಕಿನಲ್ಲಿನೇ ಹೆಸರುವಾಸಿಯಾಗಿರ್ತಕ್ಕಂಥ ಗ್ರಾಮ ಲಾಡಲಾಪುರ. ಈ ಒಂದು ಲಾಡಲಾಪುರ ಗ್ರಾಮದಲ್ಲಿ ಏನ್ ಇಷ್ಟೊತ್ತು ಸುಮಾರು ಜನರು ಮಾತಾಡಿದ್ದಾರೆ, ಏನೊಂದು ಐತಿಹಾಸಿಕ ಸ್ಥಳವಾಗಿರ್ತಕ್ಕಂಥ ಲಾಡಲಾಪುರ ಗ್ರಾಮದಲ್ಲಿ ಇವತ್ತು ಇಂಥ ಒಂದು ದುಸ್ಥಿತಿ ಏನ್ ಎದುರಾಗ್ತಾ ಇದೆ. ಇವತ್ತು ಕೇವಲ ಒಂದು ಮನವಿ ಪತ್ರ ಸ್ವೀಕಾರ ಮಾಡಕ್ಕೇನೆ ಇವತ್ತು ಅಧಿಕಾರಿಗಳಿಂದ ಬೇಜವಾಬ್ದಾರಿತನ ಕಾಣಿಸ್ತಾ ಇದೆ ಅಂತಂದ್ರೆ, ಇವತ್ತು ರಸ್ತೆ ಸುಧಾರಣೆ ಬಗ್ಗೆ ಅಧಿಕಾರಿಗಳು ಎಷ್ಟು ಮಟ್ಟಿಗೆ ಇವರು ಕಾಳಜಿಯನ್ನು ವಹಿಸ್ತಕ್ಕಂಥ ವಹಿಸ್ತಾರೆ ಅಂತಕ್ಕಂಥದ್ದು ಇವತ್ತು ನಾವೆಲ್ಲರೂ ಕೂಡ ಅರ್ಥ ಮಾಡ್ಬೇಕಾಗತ್ತೆ ಸ್ನೇಹಿತರೆ. ಇಷ್ಟೊಂದು ಅಸಡ್ಡೆ ಸರಿಯಲ್ಲ. ಇವತ್ತು ರೈತರು, ವಿದ್ಯಾರ್ಥಿಗಳು ಒಂದು ವೇಳೆ ರೊಚ್ಚಿಗೆದ್ರೆ ಯಾವ ಅಧಿಕಾರಿಗಳು ಕೂಡ ಜೀವನ ಮಾಡಕ್ ಕಷ್ಟ ಆಗುತ್ತೆ ಸ್ನೇಹಿತರೆ.
ನಿನ್ನೆಯಿಂದ ಸಾಯಂಕಾಲದಿಂದ ನಾವು ಅಧಿಕಾರಿಗಳಿಗೆ ಫೋನ್ ಮೂಲಕ ಕರೆ ಮಾಡಿದ್ರು ಕೂಡ ಇವತ್ತು ಸ್ವೀಕರಿಸಿದ್ರು ಕೂಡ ಅವರಿಂದ ಆಗ್ತಾ ಇಲ್ಲ ಅಂತಂದ್ರೆ ನಿಜವಾಗ್ಲೂ ನಾಚಿಕೆ ಆಗ್ಬೇಕು ಅವ್ರಿಗೆ, ಅಧಿಕಾರಿಗಳಿಗೆ. ಇವತ್ತೇನು ಹೋರಾಟ ಹಮ್ಮಿಕೊಂಡಿದೀವಿ ಅಂತಕ್ಕಂಥದ್ದನ್ನು ಕೂಡ ಅವ್ರು ಇಷ್ಟೊಂದು ಬೇಜವಾಬ್ದಾರಿತನ ಸರಿಯಲ್ಲ. ಇವತ್ತು ಜನ ಈ ಬಗ್ಗೆ ಅರ್ಥ ಮಾಡ್ಕೊಳ್ಬೇಕು. ಅಧಿಕಾರಿಗಳು ಎಷ್ಟು ಕೀಳ್ಮಟ್ಟದಲ್ಲಿ ಇವತ್ತು ಅವರ ಅಧಿಕಾರವನ್ನ ಮಾಡ್ತಾ ಇದ್ದಾರೆ, ಇದು ಜನ ಅರ್ಥ ಮಾಡ್ಕೊಳ್ಬೇಕಾಗಿದೆ ಸ್ನೇಹಿತರೆ. ಇವತ್ತು ನಮ್ಮೆಲ್ಲ ಸಮಸ್ಯೆಗಳಿಗೆ ಪರಿಹಾರ ಒಂದೇ, ಇವತ್ತು ಹೋರಾಟ. ಇವತ್ತು ವಿದ್ಯಾರ್ಥಿ, ಯುವಜನರು, ಕಾರ್ಮಿಕರು, ಮಹಿಳೆಯರು ಇವತ್ತು ಒಗ್ಗಟ್ಟಿನಿಂದ ಹೋರಾಟವನ್ನು ಕಟ್ಟಬೇಕಾಗಿದೆ ಸ್ನೇಹಿತರೆ. ಏನ್ ಲಾಡ್ಲಾಪುರ ಗ್ರಾಮಕ್ಕೆ ಮೂಲಭೂತವಾಗಿರ್ತಕ್ಕಂಥ ಒಂದು ಕಡೆ ಕುಡಿಯ ನೀರಿನ ವ್ಯವಸ್ಥೆ ಆಗ್ತಾ ಇಲ್ಲ, ಇನ್ನೊಂದ್ ಕಡೆ ಮಹಿಳೆಯರಿಗೆ ಶೌಚಾಲಯದ ವ್ಯವಸ್ಥೆ ಇಲ್ಲ, ಒಂದ್ ಕಡೆ ಇವತ್ತು ರೈತರು ಕಾರ್ಮಿಕರು ಇವತ್ತು ಓಡಾಟ ಮಾಡ್ಬೇಕಾದ್ರೆ ಒಂದು ರಸ್ತೆ ನಿರ್ಮಾಣ ಮಾಡಕ್ಕಾಗಲ್ಲ ಅಂತಂದ್ರೆ ಇವತ್ತು ಜನಪ್ರತಿನಿಧಿಗಳೇ ಜನಪ್ರತಿನಿಧಿಗಳು ಏನ್ ಇವತ್ತು ಕತ್ತೆ ಕಾಯ್ತಾ ಇದಾರ ಅಂತಕ್ಕಂಥ ಪ್ರಶ್ನೆಯನ್ನ ಮಾಡ್ಬೇಕಾಗಿದೆ ಸ್ನೇಹಿತರೆ. ಇಷ್ಟೊಂದು ಬೇಜವಾಬ್ದಾರಿತನ ಸರಿಯಲ್ಲ. ಇವತ್ತು ಜನ ಹೋರಾಟಕ್ಕಿಳಿದ್ರೆ ಎಲ್ಲ ಅಧಿಕಾರಿಗಳು ರೊಚ್ಚಿಗೇಳಬೇಕಾಗತ್ತೆ. ಇವತ್ತು ರೈತರೆಲ್ಲರೂ ಕೂಡ ಕರೆ ಕೊಡ್ತಾ ಇದ್ದಾರೆ, ಇವತ್ತು ನಾವು ರೋಡ್ ನ ಬಂದ್ ಮಾಡ್ಬೇಕಂತ ಹೇಳಿ. ಅಧಿಕಾರಿಗಳು ಇನ್ನೂ ಐದು ನಿಮಿಷದಲ್ಲಿ ಬರ್ಲಿಲ್ಲ ಅಂದ್ರೆ ಇವತ್ತು ರಾಜ್ಯ ಹೆದ್ದಾರಿ ಆಗಿರ್ಬೋದು, ನ್ಯಾಷನಲ್ ಹೈವೇ ಬಂದ್ ಮಾಡ್ಬೇಕಾಗತ್ತೆ. ಇವತ್ತು ಅಧಿಕಾರಿಗಳು ಎಚ್ಚರ ಪಡಬೇಕು. ಜನರ, ವಿದ್ಯಾರ್ಥಿಗಳ ಸಹನೆ ಜೊತೆ ಆಟ ಆಡಿದ್ದೇ ಆದಲ್ಲಿ ಇವತ್ತು ರೈತರ, ವಿದ್ಯಾರ್ಥಿಗಳ ಶಕ್ತಿ ಏನಂತಕ್ಕಂಥದನ್ನ ನಾವು ತೋರಿಸ್ಬೇಕಾಗತ್ತೆ ಸ್ನೇಹಿತರೆ. ಸೊ ಆ ಒಂದು ನಿಟ್ಟಿನಲ್ಲಿ ಹಲವಾರು ಹೋರಾಟಗಳನ್ನ ಮುಂದಿನ ದಿನಗಳಲ್ಲಿ ನಾವು ಇನ್ನೂ ಉಗ್ರವಾಗಿರ್ತಕ್ಕಂಥ ಹೋರಾಟಕ್ಕೆ ನಾವು ಕೈ ಹಾಕ್ಬೇಕಾಗತ್ತೆ. ನಿನ್ನೆ ಪೊಲೀಸ್ ಇಲಾಖೆ ಅಧಿಕಾರಿಗಳಿಗೆ ನಾವು ಮಾತಾಡಿದಾಗ ಕೂಡ ಅವರು ಕೂಡ ಅದೇ ಹೇಳಿದರು, ಶಾಂತಿ ರೀತಿಯಿಂದ ಹೋರಾಟ ಇರ್ಲಿ ಅಂತೇಳಿ. ಅದಕ್ಕೆ ನಾವು ಸ್ಪಂದಿಸಿ ಇವತ್ತು ಶಾಂತಿ ರೀತಿಯಿಂದ ಹೋರಾಟ ಮಾಡ್ತಾ ಇದ್ದೀವಿ. ಅಧಿಕಾರಿಗಳು ಬೇಜವಾಬ್ದಾರಿತನ ತೋರಿಸಿ ಇದೇ ರೀತಿ ಅಸಡ್ಡೆ ಮಾಡಿದ್ದಾದಲ್ಲಿ ನ್ಯಾಷನಲ್ ಹೈವೇನ ನಾವು ಬಂದ್ ಮಾಡ್ತೀವಿ. ಅದಕ್ಕೆ ಯಾವುದೇ ರೀತಿಯಾಗಿ
ನಾವು ಜನಗಳು ಒಗ್ಗಟ್ಟಾಗಿದ್ದೀವಿ. ನಾವೆಲ್ಲ ರಾಜಕೀಯ ಪಕ್ಷಗಳನ್ನು ಬದಿಗಿಟ್ಟು ನಮ್ಮ ಊರಿನಲ್ಲಿ ರೋಡ್ದು ಬೇರೆ ಬೇರೆ ಸಮಸ್ಯೆಗಳು ಬರ್ತಾವಂತಂದ್ರೆ ನಾವು ಒಗ್ಗಟ್ಟಾಗಿ ಧ್ವನಿ ಎತ್ತುತ್ತೀವಿ, ಆ ಅಧಿಕಾರನ ನಾವು ಕೇಳ್ತೀವಿ ಅನ್ನುವಂಥ ಕೂಗುನ ಈ ಹೋರಾಟ ಹೇಳ್ತಾ ಇದೆ. ರಸ್ತೆಯಲ್ಲಿ ಆಮೇಲೆ ರಸ್ತೆ ಕೂಡ ಸರಿ ಇಲ್ಲ, ಈ ರಸ್ತೆ ಕಳ್ಕೊಂಡು ಅನುದಾನ ಕೂಡ ಆಗುತ್ತೆ.
ವಿಳಂಬ ಮಾಡ್ತೀವಿ ಅಧಿಕಾರಿಗಳಿಗೆ ಹೇಳಿ ಧಿಕ್ಕಾರ, ಬೇಕೇ ಬೇಕು, ಬೇಕೇ ಬೇಕು.
ಸಾಕಾಯ್ತು, ಎಷ್ಟ ಸಲ ಕಾಯ್ತು.
ಓಟ್ ಹಾಕ್ಬೇಕಾರ ನಮ್ಮ ಮನೆಗೆ ಬಂದು ನಾವು ನೋಡ್ರಿ ನಿಮ್ಮ ಊರಿಗೆ ಏನ್ ಬೇಕಾದ್ರೂ ಮಾಡ್ತೀವಿ. ಸಂಡಾಸ್ ರೂಮ್ ಇಲ್ಲ, ಒಬ್ಬರು ಹೆಣ್ಮಕ್ಳು ದಾರಿಯ ಕುಂತು ಸಂಡಾಸ್ ಮಾಡ್ತಿದ್ದಾರೆ ಇವತ್ತಿಂದಲ್ಲಿ. ಯಾಕಂತಂದ್ರೆ ನೀವು ಬೆಳಿಗ್ಗೆ ಬಂದ್ರೆ ಗೊತ್ತಾಗ್ತದ, ಹಗಲತ್ ಬರ್ತೀರಿ. ಇವತ್ತು ತೆಗ್ಗು ಯಾಕೆ ಬಿದ್ದೈತಪ್ಪ ಅಂತಂದ್ರೆ ಈ ಊರಲ್ಲಿ ಯಾರು ಬಂದಿಲ್ಲ, ಎಂ ಎಲ್ ಎನು ಬಂದಿಲ್ಲ, ಎಂ ಪಿನೂ ಬಂದಿಲ್ಲ. ಎಂ ಪಿ ಬರ್ತಿದ್ನಂದ್ರೆ ಕಾರ್ಗಳು ಹೋಗ್ತಿರ್ತಾವ ಮುಂದ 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 ಮುಂದೆ ಹಿಂದೆ. ಇವತ್ತಿದ್ದಿದ್ರೆ ಯಾರು ಬರ್ತಾರ? ಇವತ್ತು ನಮ್ಮ ವಾಡಿ ಪೊಲೀಸ್ ಅಧಿಕಾರಿಗಳು ಸಾಹೇಬರು ಬಂದಿದ್ದಾರೆ ನಮ್ಮಕ್ಕೋಸ್ಕರಗಾಗಿ. ಯಾಕಂದ್ರೆ ಏನೋ ಮಾಡ್ತಾರೆ ಅಂತ ಹೇಳಿ ಕರ್ಕೊಂಡು ಅವ್ರು ಬಂದಿರ್ಬೋದು. ನಾವು ಯಾರಿಗೆ ಏನು ಮಾಡಪ್ಲಿಲ್ರಿ, ನಮ್ಮ ರಸ್ತೆ ದುರಸ್ತವಾಗಿ ಮಾಡಿಕೊಡ್ಬೇಕಂತೇಳಿ ನಾವು ಬೇಡ್ಕೋತೀವಿ. ಯಾಕಂದ್ರೆ ನಮ್ಮ ಮುದುಕರು ಹೋಗ್ತಾರೆ ಈ ದಾರಿಯಲ್ಲಿ. ಈ ದಾರಿಯಲ್ಲಿ ಒಂದು ಕಿಲೋಮೀಟರ್ ಪೂರಾ ಏನೂ ಇಲ್ಲ, ಪೂರಾ ವರ್ಷ ಹೆಣ್ಮಕ್ಳು ಕುಂದಿರ್ತಾವ ದಾರಿಗೆ, ಗಂಡಸರು ದೂರಲ್ಲಿ ಹೋಗ್ತೀವಿ. ಮನೆ ಮನೆಗೆ ಶೌಚಾಲಯ ಅಂತ ಹೇಳ್ತಾರೆ, ಯಾರು ಮಾಡಿಲ್ಲ. ಯಾರು ಮಾಡಿರಂತೆ ಮಾಡಿದವರಿಗೆ ಬಿಲ್ ಇಲ್ಲ ಇವತ್ತಿಂದಲ್ಲಿ. ಇವತ್ತು ರೈತ ನಾನು ಯಾರಿಗೆ ನಾನು ಎಲ್ಲರಿಗೆ ಆಟ ನಾನು ರೈತ ಅಂದ್ರ ಈ ನಾನ್ ಬೆಳೆದ್ರೆ ಎಲ್ಲರೂ ಉಣ್ಬೋದು. ಇವತ್ತು ಯಾಕೆ ಹತ್ತೀವಿ ನಾವು? ಏನ್ ರೋಡಿಗೆ ಕವಳಿ ಬೆಳಿತೀವ? ಇದು ಹತ್ತಿ ಬೆಳೆಸ್ಬೇಕಂತೇಳಿ ನಾವು ಮಾಡಿದ್ದು ಕವಳಿ ಗದ್ದೆ. ಕವಳಿ ಗದ್ದೆನೇ ಮಾಡ್ತೀವಿ ರೈತರಿದ್ದೇವೆ ಅಂದ್ರೆ ನಾವು ಎತ್ತು ತಂದು ಉಡ್ತೀವಿ ಇಲ್ಲಿ. ರಸ್ತೆ ದುರಸ್ತೆ ಮಾಡಲಿಲ್ಲ ಅಂದ್ರೆ ಎತ್ತು ತಂದು ಗ್ಯಾರಂಟಿ ಉಡ್ತೀವಿ ಇಲ್ಲಿ. ನಮ್ಮನ್ನ ಎರಡು ಮಾತು
ಹೋರಾಟದಲ್ಲಿ ನಾವು ಕೂಡ ಇವತ್ತು ಒತ್ತರಿಸ್ತಾ ಇರೋದು ಅಧಿಕಾರಿಗಳು ಇವತ್ತು ಸರ್ಕಾರಗಳಿರುವಂತದ್ದು ಜನಗಳ ಪರವಾಗಿ ಮತ್ತು ಒಂದು ರಸ್ತೆನ ನಿರ್ಮಿಸಬೇಕು, ಒಂದು ಊರಿಗೆ ಮೂಲಭೂತ ಸೌಲಭ್ಯಗಳನ್ನು ಕೊಡ್ಬೇಕು ಅಂತಂದ್ರೆ ಅದು ಸಂಪೂರ್ಣವಾಗಿ ಸರ್ಕಾರದ ಜವಾಬ್ದಾರಿ. ಯಾರೋ ಸರ್ಕಾರ ಅಂತಂದ್ರೆ ಅವ್ರು ಯಾರೋ ತಮ್ಮ ಮನೆಯಿಂದ ತಂದು ಕೊಡೋರಲ್ಲ ಅಥವಾ ತಮ್ಮ ಬ್ಯಾಂಕ್ ಶಾಲೆಯಿಂದ ತಂದು ಕೊಡೋರಲ್ಲ, ಅದು ನಮ್ಮ ನಿಮ್ಮ
ಕೆಲಸ ಮಾಡ್ತಾ ಇಲ್ಲ, ಅವ್ರು ಕೆಲಸ ಮಾಡ್ತಾ ಇಲ್ಲ ಅಂತ ಹೇಳಿಬಿಟ್ಟು ಇವತ್ತು ಎಲ್ಲಾ ಪಕ್ಷ ಭೇದ ಮರೆತು ಬಿಟ್ಟು ಇವತ್ತು ಹೋರಾಟಕ್ಕೆ ಬಂದಿದ್ದಾರೆ. ನಮಗೆ ಬಹಳ ಖುಷಿ ಆಗ್ತಿದೆ. ನಮ್ಮ ಜನರಿಗೆ ಹೋರಾಟದ ಪ್ರಜ್ಞೆ ಇದೆಯಲ್ಲ ಅಂತ ಹೇಳಿ ನಾನು ಹೇಳಕ್ಕೆ ಹೆಮ್ಮೆ ಆಗ್ತಿದೆ. ಸ್ನೇಹಿತರೆ, ಇವತ್ತು ವಿದ್ಯಾರ್ಥಿಗಳು ದಿನಾಲೂ ಹೋಗ್ತಿದ್ದಾರೆ, ರಸ್ತೆಯಲ್ಲಿ ಹೋಗ್ತಿದ್ದಾರೆ, ಎಷ್ಟೋ ಜನ ತಾಯಿಯರು ಕೂಡ ಬೀಳ್ತಿದ್ದಾರೆ. ಆದ್ರೆ ಜನ ನೋಡಿಬಿಟ್ಟು ಆದ್ರೆ ಅವರಲ್ಲಿ ಕೆಚ್ಚ ಇದೆಯಲ್ಲ, ಆ ಕೆಚ್ಚು ಈ ತರ ಇರ್ಬೇಕಂತ ಹೇಳಿ ನಾವು ಬಯಸ್ತೀವಿ. ಸ್ನೇಹಿತರೆ, ಇದು ಒಂದೇ ಅಲ್ಲ, ನಮ್ಮ ಅಧಿಕಾರಿಗಳಿಗೆ ಇವತ್ತು ನಾಚಿಕೆ ಇಲ್ಲ. ಯಾಕಂದ್ರೆ ಇಂಥ ಎಲ್ಲ ಸಣ್ಣ ಸಣ್ಣ ಹಳ್ಳಿಗಳಲ್ಲಿ ಎಷ್ಟೋ ಚೆನ್ನಾಗಿ ರೋಡಿದೆ. ನಮ್ಮಂತ ದೊಡ್ಡ ಪಟ್ಟಣದ ತರ ಇರುವಂತ ಹಳ್ಳಿಯಲ್ಲಿ ದೊಡ್ಡ ಗ್ರಾಮ ಪಂಚಾಯತಿ ಇದು. ಇಂಥ ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ಇಂಥ ರೋಡ್ ಇದೆ ಅಂದ್ರೆ ನಮಗೆ ನಾಚಿಕೆ ಆಗ್ಬೇಕು. ಯಾಕಂದ್ರೆ ಅಂತ ಅಧಿಕಾರಿಗಳು ಏನ್ ಮಾಡ್ತಾ ಇದ್ದಾರೆ, ಯಾರು ಅವ್ರ ಹತ್ರ ಅವ್ರ ಅಧಿಕಾರಿಗಳು ಕೇಳುತ್ತಾ ಏನಾದರೂ ಇದೆಯಾ ನಮ್ಗೆ? ಆ ತರ ನಮ್ಮ ಸಂಘಟನೆಯಲ್ಲಿ ಸ್ವಲ್ಪ ಜನರು ಒಗ್ಗೂಡಿ ಬಂದು ಜನಗಳ ಒಂದು ಸ- ಸಮಸ್ಯೆಗಳನ್ನು ಅರಿತುಬಿಟ್ಟು ತಾವೆಲ್ಲರೂ ಬೆಂಬಲದಿಂದ ಬಂದಿರಿ. ಅದಕ್ಕೆ ಅವರಿಗೆ ಧನ್ಯವಾದಗಳನ್ನು ಹೇಳೋಕೆ ಇಷ್ಟಪಡ್ತೀನಿ. ಈ ಎರಡು ಮಾತುಗಳನ್ನು ಮುಗಿಸ್ತೀನಿ.
ಒಂದು ನೂರ ಐವತ್ತು ರಾಷ್ಟ್ರೀಯ ಹೆದ್ದಾರಿಯ ಹೆಚ್ಚಿನ ಅನುದಾನ ಒಂದು ಕೋಟಿ ಎಂಬತ್ತಾರು ಲಕ್ಷ ರೂಪಾಯಿ
ಖರ್ಚಿನಲ್ಲಿ ಈ ಒಂದು ರಸ್ತೆಯನ್ನು ನಿರ್ಮಾಣ ಮಾಡಿದರು. ಎರಡ್ ಸಾವಿರದ ಇಪ್ಪತ್ತರಲ್ಲಿ ಮಾಡಿದ ಕೇವಲ ಆರೇ ತಿಂಗಳಲ್ಲಿ ಈ ರಸ್ತೆ ಹಾಳಾಗೋಯ್ತು. ಅಂದ್ರೆ ಅದಕ್ಕೆ ಕಾರಣ ಕಳಪೆ ಕಾಮಗಾರಿ ಅಂತ ಹೇಳ್ಬೇಕಾಗ್ತದೆ. ಆ ರೀತಿಯ ಕಾಮಗಾರಿ ಮಾಡಿದ ನಂತರ ನಮಗೆ ಇವತ್ತು ಸುಮಾರು ನಾಲ್ಕು ವರ್ಷಗಳಿಂದ ಇವತ್ತು ಗ್ರಾಮ ಪಂಚಾಯತಿಯಲ್ಲಿ ಜನ ಜನಸ್ಪಂದನ ಸಭೆಯಲ್ಲಿ ಆಗಿರ್ಬೋದು, ಜಿಲ್ಲಾಧಿಕಾರಿಗಳು ಲಾಡ್ಲಾಪುರಕ್ಕೆ ಬಂದಾಗ ಆಗಿರ್ಬೋದು, ಎಸ್ ಪಿ ಸಾಹೇಬರು ಲಾಡ್ಲಾಪುರ ಬಂದಾಗ ಆಗಿರ್ಬೋದು, ಈ ಮನವಿ ಪತ್ರಗಳನ್ನು ಕೊಡ್ತಾನೆ ಬಂದಿದ್ದೀವಿ. ಆದ್ರೆ ಇಲ್ಲಿಯವರೆಗೆ ಏನೂ ಕೂಡ ಅವರು ಮಾಡಿಲ್ಲ. ಆದ್ದರಿಂದ ಇವತ್ತು ನಾವು ಇಡೀ ಲಾಡ್ಲಾಪುರದ ಜನತೆ ಮತ್ತು AIDSO ವಿದ್ಯಾರ್ಥಿ ಸಂಘಟನೆಯವರು ಮತ್ತು ರೈತರು ಎಲ್ಲರೂ ಸೇರಿ ಇವತ್ತು ಮೊದಲ ಹಂತದ ಶಾಂತಿಯುತವಾದಂತಹ ಪ್ರತಿಭಟನೆಯನ್ನು ಮಾಡ್ತಾ ಇದ್ದೀವಿ. ದಯವಿಟ್ಟು ತಾವುಗಳು ಅಧಿಕಾರಿಗಳು ಇದನ್ನ ಜನಪ್ರತಿನಿಧಿಗಳಿಗೆ ಮುಟ್ಟಿಸುವಂತ ಕೆಲಸ ಕೂಡ ನಿಮ್ಮದೇ. ಇದನ್ನು ನಾವು ಕೂಡ ಮಾಡ್ತಾ ಇದ್ದೀವಿ. ಜನಪ್ರತಿನಿಧಿಗಳಾಗಿರ್ಬೋದು, ಅಧಿಕಾರಿಗಳು, ಕೇವಲ ಅಧಿಕಾರಿಗಳು ಮಾತ್ರ ಜವಾಬ್ದಾರಲ್ಲ, ಜನರಿಂದ ಓಟ್ ಹಾಕಿಸಿಕೊಂಡಂತ ಜನಪ್ರತಿನಿಧಿಗಳು ಕೂಡ ದೊಡ್ಡ ಜವಾಬ್ದಾರಿ ಇದೆ. ಅವರು ಮತ್ತು ತಾವು ಸೇರಿ ಮುಂಬರುವ ದಿನಗಳಲ್ಲಿ, ಕೆಲವೇ ದಿನಗಳಲ್ಲಿ ಆದಷ್ಟು ಬೇಗ ಈ ಕಾರ್ಯಕ್ರಮ, ಈ ಒಂದು ಕೆಲಸವನ್ನು ಆರಂಭಗೊಳಿಸಿ ಜನರಿಗೆ ನಡೆದಾಡುವಂತ ಒಳ್ಳೆಯ ರಸ್ತೆಯನ್ನು ಕಲ್ಪಿಸಿಕೊಡ್ಬೇಕಾಗಿ ಈ ಮೂಲಕ ವಿನಂತಿ ಮಾಡಿಕೊಳ್ತೇನೆ.
ರಸ್ತೆ ಬೇಕು ಅಂತ ಬಂದು ಇವತ್ತು ಪ್ರತಿಭಟನೆ ಮಾಡ್ಲಿಕತ್ತೀರಿ. ಬಹಳ ಕರೆಕ್ಟ್ ಆಗಿ ನಿಮ್ಮ ಬೇಡಿಕೆ ಇಟ್ಟಿರಿ ನೀವು. ರಸ್ತೆ ಬೇಕು. ಒಂದು ಊರು ಅಂತ ನಾವು ಗುರುತಿಸ್ಬೇಕಂತಂದ್ರೆ ಆ ಊರಿಗೆ ಒಂದು ಸಂಪರ್ಕ ಬೇಕಾಗ್ತದೆ. ಆ ಸಂಪರ್ಕಕ್ಕೆ ನಾವು ರಸ್ತೆ ಅಂತ ಕರಿತೀವಿ. ಒಂದು ವೇಳೆ ಆ ಊರಿಗೆ ಸಂಪರ್ಕ ಇರ್ಲಿಲ್ಲ ಅಂತಂದ್ರೆ ನಾವು ಆ ಊರನ್ನ ಗುರುತಿಸೋಕೆ ಆಗಲ್ಲ. ಇವತ್ತು ನಾವು ಇಪ್ಪತ್ತೊಂದನೇ ಇಪ್ಪತ್ತೆರಡನೇ ಶತಮಾನದಲ್ಲಿ ಎಂತೆಂತ ಸಾಧನೆ ಮಾಡಿವಿ, ಸರ್ಕಾರಗಳು ಹೊಗಳ್ಕೊಂತಾರ. ನಾವು ಮಂಗಳ ಗ್ರಹಕ್ಕೆ ಹೋಗಿವಿ, ಚಂದ್ರಗ್ರಹಕ್ಕೆ ಹೋಗಿವಿ, ಸುಡುಗಾಡಕ್ಕೆ ಹೋಗಿವಿ ಅಂತ ಹೇಳ್ತಾರ. ಆದ್ರೆ ಗ್ರಾಮಕ್ಕೆ ರಸ್ತೆ ಇಲ್ಲ ಅನ್ನೋದು ಅವ್ರಿಗೆ ಗೊತ್ತಾಗ್ಲಿಕ್ಕಿಲ್ಲ. ಇಲ್ಲಿ ಪಂಚಾಯತ್ ಇದೆ, ಗ್ರಾಮದಲ್ಲಿ ಪಂಚಾಯತಿ, ದೊಡ್ಡ ಗ್ರಾಮ ಇದು ಲಾಡ್ಲಾಪುರ ಅಂತಂದ್ರೆ ಸಾವಿರಾರು ಜನ ಇಲ್ಲಿಗೆ ಬರ್ತಾರ ಹೋಗ್ತಾರ. ಇಲ್ಲೆಲ್ಲ ಹಿರಿಯರು ಹೇಳ್ತಿದ್ರು ಪ್ರತಿ ಗುರುವಾರ ದೇವರ ದರ್ಶನ ಮಾಡಕ್ ಬರ್ತಾರ ಅಂತೇಳಿ. ಸುಕ್ಷೇತ್ರ ಇದು. ಶುಕ್ರವಾರ ಸಂತಿ, ಇದೇ ರೋಡಿನ ಮೇಲೆ ಸಂತಿ ಮಾಡ್ತಾರ. ಅಂದ್ರೆ ಇದು ಊರಂತ ಕರಿಬೇಕಾ, ಏನ್ ತಿಪ್ಪಿ ಅಂತ ಕರಿಬೇಕಾ? ನೀವು ಪಂಚಾಯತಿನವರ ಡಿಕ್ಲೇರ್ ಮಾಡ್ರಿ ನೀವು ಇದು ತಿಪ್ಪಿ ಅಂತಂದ್ರೆ ಜನ ತಿಪ್ಪಿನಾಗೆಲ್ಲ ರೆಡಿ ಅದ. ಇದು ಊರು ಅಂತಂದ್ರೆ ಇದು ಊರಿಗೆ ಕಾಬಿಲ್ ಮಾಡ್ಬೇಕು. ನೀವು ಊರಿಗೆ ಬೇಕಾಗಿರ್ತಕ್ಕಂಥ ರೋಡ್ ಮಾಡ್ಬೇಕು, ಶೌಚಾಲಯ ಮಾಡ್ಬೇಕು, ಕಸ ವಿಲೇವಾರಿ ಮಾಡಿಸ್ಬೇಕು, ಚರಂಡಿ ವ್ಯವಸ್ಥೆ ಮಾಡ್ಬೇಕು. ಹೆಣ್ಮಕ್ಳ ಬಗ್ಗೆ ಹೇಳಿದ್ರು. ಇದು ಮಾಡ್ಲಿಲ್ಲ ಅಂತಂದ್ರೆ ನೀವು ಪಂಚಾಯತಿ ಅನಿಸ್ಕೊಳ್ಳೋದಕ್ಕೂ ಅಯೋಗ್ಯ. ಇದು ಯಾವ ತರ ಲಾಡ್ಲಾಪುರ್ ಒಂದು ಗ್ರಾಮ ಅಂತ ಅನ್ಕೊಳ್ಳಕ್ಕೆ ಅಯೋಗ್ಯ ಅದ, ಅದೇ ತರ ಈ ಗ್ರಾಮದಲ್ಲಿ ಪಂಚಾಯತಿ ಅದ ಅಂತ ಹೇಳೋದಕ್ಕೂ ನೀವು ಅಯೋಗ್ಯರಾಗಿದ್ದೀರಿ. ನಾವು ಡಿಕ್ಲೇರ್ ಮಾಡ್ತೀವಿ, ಇಲ್ಲಾಂದ್ರೆ ಗ್ರಾಮದ ಜನ ಪಂಚಾಯತಿ ನಮಗ್ ಬೇಕಾಗಿಲ್ಲ ಅಂತ ಡಿಕ್ಲೇರ್ ಮಾಡ್ತೀವಿ.
ನೀವೆಲ್ಲ ನೋಡಿರಿ, ಇಷ್ಟೊತ್ತು ನಾವೆಲ್ಲ ಸೇರಿ ನಿರ್ಧಾರ ಮಾಡಿ ಈ ರೋಡಿನ ಮೇಲೆ ಈ ರೋಡಿನ ಮೇಲೆ ನಾವು ಭತ್ತ ನಾಟಿದ್ವಿ. ಈ ಭತ್ತದ ಲಕ್ಷಣ ಏನು ಅಂತಂದ್ರೆ, ನಾವೆಲ್ಲಿ ನಾಟ್ತೀವಿ ಅಲ್ಲಿ ಬೇರು ಬಿಡ್ತದ. ಬೇರು ಬಿಟ್ಟು ಒಂದು ಕಾಲ ಆದ್ಮೇಲೆ ಫಲ ಕೊಡ್ತದ. ಈಗ ನಾವು ಗ್ರಾಮದ ಜನ ಡಿಸೈಡ್ ಮಾಡ್ಬೇಕಾಗಿದೆ. ನಮಗೆಲ್ಲ ಹೊಲಗಳು ಕಡಿಮೆ ಬಿದ್ದಾವ. ನಮಗೆ ನಾವೇನ್ ತಿಳ್ಕೊಂತೀವಿ, ನಮ್ಗೆ ಎಲ್ಲಿ ಕರಿಭೂಮಿ ಕಾಣಿಸ್ತದ ಅಲ್ಲಿ ಬೀಜ ಹಾಕೋರೆ ನಾವು. ಏನಪ್ಪ ಅಣ್ಣ, ಎಲ್ಲಿ ಕರಿಭೂಮಿ ಕಾಣಿಸ್ತದ ಬೀಜ ಹಾಕೋರು ನಾವು. ನೀವು ರಸ್ತೆ ಮಾಡಿಲ್ಲ ಅಂತಂದ್ರೆ ಮುಂದಿನ ಸೀಸನ್ದಲ್ಲಿ ನಾವು ಟ್ರ್ಯಾಕ್ಟರ್ ತಗೊಂಡ್ಬರ್ತೀವಿ, ಬುಲ್ಡೋಜರ್ ತಗೊಂಡ್ಬರ್ತೀವಿ, ಹರಿ ತಗೊಂಡ್ಬರ್ತೀವಿ, ಗುದ್ಲಿ ತಗೊಂಡ್ಬರ್ತೀವಿ, ಎಲ್ಲ ರೋಡ್ ಆಡ್ತೀವಿ. ಒಂದ್ ಎರಡು ಎಕರೆ ಮೂರ್ ಎಕರೆ ಬಂದೋಬಸ್ತ್ ಜಮೀನ್ ಸಿಗ್ತದೆ ನಮ್ಗೆ. ಇಲ್ಲಿ ನಾವು ಭತ್ತ ಬೆಳಿತೀವಿ, ನೀರ್ ಹಾಕೋದ್ ಬೇಕಾಗಿಲ್ಲ. ಯಾಕಂತಂದ್ರೆ ಆ ಪ್ರಕೃತಿ ನಮ್ಗೆ ನೀರ್ ಕೊಡ್ಲಾಗತ್ತದ. ಆ ನೀರಿಂದ ಭತ್ತ ಬೆಳೆದು ರಾಶಿ ಮಾಡಿದ್ಮೇಲೆ ಒಂದ್ ಎಕರೆಗೆ ನಲವತ್ತು ಚೀಲ ಐವತ್ತು ಚೀಲ ಭತ್ತ ಬಂತಂದ್ರೆ ನಾವೆಲ್ಲ ಊರಿನವ್ರು ಸೇರಿ ಇಲ್ಲೇ ಖಾಂಡ್ ಮಾಡಿ ಇಲ್ಲೇ ಊರಿನವ್ರಿಗೆ ಊಟ ಕೊಡ್ತೀವಿ ನಾವು. ಹೊಲಕ್ಕೆ ಹೋಗೋದ್ ಬೇಕಾಗಿಲ್ಲ. ಯಾಕಂತಂದ್ರೆ ಈ ಭೂಮಿ ಸಿಕ್ಕದ್ ನಮ್ಗೆ. ಇಂಥ ಪರಿಸ್ಥಿತಿ ಬರೋದಕ್ಕೆ ಕಾರಣ ಆಗಿರ್ತಕ್ಕಂಥವ್ರು ಸಂಬಂಧಪಟ್ಟ ಅಧಿಕಾರಿಗಳು, ಗ್ರಾಮ ಪಂಚಾಯತಿ ಹಿಡ್ಕೊಂಡು ಏನು ನಿದ್ದೆ ಮಾಡ್ಲಾಕತ್ತಾರ ಅವರು. ಒಂದು ರೋಡ್ ನೆಟ್ಟಗಿಲ್ಲ ಅಂತಂದ್ರೆ ಅವ್ರ ಕಣ್ಣಿಗೆ ಕಾಣೋದಿಲ್ಲ. ಇವತ್ತು ನಾವು ಕೆಸರಲ್ಲಿ ಪ್ರತಿಭಟನೆ ಮಾಡಿವಿ. ನಮಗೆ ಕೆಸರು ಹೊಸದಲ್ಲ, ಪ್ರತಿದಿನ ಕೆಸರಲ್ಲಿ ಕೆಲಸ ಮಾಡ್ತೀವಿ. ನಮಗೆ ಇದು ಇದರಲ್ಲಿ ಕೈ ಮುಟ್ಟಬೇಕಂದ್ರೆ ನಾಚಿಕೆ ಬರೋದಿಲ್ಲ, ನಮಗೆ ಅಸಹ್ಯ ಅನ್ಸೋದಿಲ್ಲ. ಯಾಕಂದ್ರೆ ನಮ್ಮ ಜೀವನನೇ ಕೆಸರಿನಲ್ಲಿ ಅದ. ಆದ್ರೆ ನೀವು ಈ ರೋಡ್ ಮುಟ್ಟಬೇಕು, ಈ ರೋಡ್ ತುಳಿಬೇಕು ಅಂದ್ರೆ ನಾಚಿಕೆ ಪಟ್ಕೊಂತೀರಿ, ಅಸಹ್ಯ ಪಟ್ಕೊಂತೀರಿ, ಗ್ರಾಮಸ್ಥರನ್ನ ದೂರ ಇಟ್ಟಿರಿ. ನಾವು ಎಚ್ಚರಿಕೆ ಕೊಡ್ತೇವೆ, ನಮ್ಮ ಜೀವನ ಸುಧಾರಿಸ್ಲಿಲ್ಲ ಅಂತಂದ್ರೆ ನಿಮ್ಮ ಪರಿಸ್ಥಿತಿ ನೆಟ್ಟಗಿರೋದಿಲ್ಲ. ಈ ರಸ್ತೆ ಯಾವ ರೀತಿನಲ್ಲಿ ಮಾಡಬೇಕು? ಮೂರು ವರ್ಷದಿಂದ ನೋಡಿದ್ವಿ, ರೋಡು ಮೇಲೆಲ್ಲ ತುಕ್ ಪಾಲಿಶ್ ಮಾಡಿದ್ರು, ಆರು ತಿಂಗಳಲ್ಲಿ ರೋಡ್ ಕಿತ್ಕೊಂಡು ಹೋಯ್ತು. ನಾವಿವಾಗ ಡಿಮ್ಯಾಂಡ್ ಮಾಡ್ತೀವಿ, ಈ ರಸ್ತೆ ಗುಣಮಟ್ಟದ ರೀತಿಯಲ್ಲಿ ಆಗ್ಬೇಕು. ಏನು ಗುಣಮಟ್ಟ ಅಂದ್ರೆ ಏನು? ಮೂರು ಫೀಟ್ ತಗ್ಗ ಹೊಡಿಬೇಕಿಲ್ಲಿ, ಬಂದೋಬಸ್ತ್ ಬುನಾದಿ ಮಾಡ್ಬೇಕು, ಮಾಡಿ ಅರವತ್ತು ಫೀಟ್ ರೋಡ್ ಮಾಡ್ಬೇಕು. ಇನ್ನೂ ಅರವತ್ತು ವರ್ಷ ಆದ್ರೂ ಕೂಡ ರೋಡ್ ಜುಮ್ ಅನ್ಬಾರ್ದು. ನೀವು ಟ್ರಾಕ್ಟರ್ ಹೊಡಿತೀರಾ, ಲಾರಿ ಹೊಡಿತೀರಾ, ಬಂಡಿ ಹೊಡಿತೀರಾ, ಆ ರೋಡಿನ ಮೇಲೆ ಕಲಕಲ ಅಂತ ನೀವು ನಡೆದಾಡಂಗಾಗಬೇಕು. ಅಂತ ರಸ್ತೆ ನಮಗ್ ಬೇಕು ಅಂತ ನಾವು ಹೋರಾಟ ಮಾಡ್ತಾ ಇದೀವಿ.
ನೀವು ಒಂದ್ ವೇಳೆ ಸುಮ್ಮನೆ ಕಂಕರ್ ಹಾಕಿದ್ರಿ, ಸಿಮೆಂಟ್ ತಗೊಂಬಂದ್ರಿ, ಎರಡು ಇಟ್ಟಂಗಿ ತಗೊಂಬಂದ್ರಿ ಅಂದ್ರೆ ಬೇಕಾಗಿಲ್ಲ. ಬೇಕಿದ್ರೆ ನಾವೇ ಕೊಡ್ತೀವಿ ನಿಮ್ಗೆ ದಾನಕ್ಕೆ. ನೀವು ನಿಮ್ಮ ಪಂಚಾಯತ್ ಕಟ್ಕೋರಿ, ನಿಮ್ಮ ತಹಸೀಲ್ದಾರ್ ಆಫೀಸ್ ಕಟ್ಕೋರಿ, ನಮಗ್ ಬೇಕಾಗಿಲ್ಲ. ನಮಗ್ ರಸ್ತೆ ಮಾಡ್ಕೊಡೋದಿತ್ತಂದ್ರೆ ಇಂಥ ರಸ್ತೆ ಮಾಡ್ಕೊಡ್ಬೇಕು. ಇಲ್ಲಂದ್ರೆ ನೀವ್ ಯಾರು ನಮ್ಮ ಊರಿಗೆ ಬರುವಂಗಿಲ್ಲ. ನಾವು ಗ್ರಾಮಸ್ಥರು ನಿರ್ಧಾರ ಮಾಡ್ತೀವಿ.
ರೈತರ ಹೋರಾಟದಲ್ಲಿ ಮನವಿ ಪತ್ರ ಸ್ವೀಕರಿಸುವಲ್ಲಿ ವಿಳಂಬ ಮಾಡುತ್ತಿರುವ ಅಧಿಕಾರಿಗಳಿಗೆ ಧಿಕ್ಕಾರ, ಧಿಕ್ಕಾರ. ರೈತರ ಹೋರಾಟದಲ್ಲಿ ಮನವಿ ಪತ್ರ ಸ್ವೀಕಾರ ಮಾಡುವಲ್ಲಿ ವಿಳಂಬ ಮಾಡುತ್ತಿರುವ ಅಧಿಕಾರಿಗಳಿಗೆ ಧಿಕ್ಕಾರ, ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು. ಲಾಡ್ಲಾಪುರ ಗ್ರಾಮಕ್ಕೆ ಸಮರ್ಪಕವಾಗಿ ಶುದ್ಧ ಕುಡಿಯುವ ನೀರನ್ನು ಒದಗಿಸಿ, ಒದಗಿಸಿ. ಲಾಡ್ಲಾಪುರ ಗ್ರಾಮದ ಮಹಿಳಾ ಶೌಚಾಲಯವನ್ನು ಈ ಕೂಡಲೇ ನಿರ್ಮಿಸಿ, ನಿರ್ಮಿಸಿ. ಲಾಡ್ಲಾಪುರ ಗ್ರಾಮಕ್ಕೆ ಸಿಸಿ ರಸ್ತೆಯನ್ನು ನಿರ್ಮಿಸಿ, ನಿರ್ಮಿಸಿ. ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಈ ಕೂಡಲೇ ಲಾಡ್ಲಾಪುರ ಗ್ರಾಮದ ಪ್ರಮುಖ ರಸ್ತೆಯನ್ನು ನಿರ್ಮಿಸಿ, ನಿರ್ಮಿಸಿ. ಲಾಡ್ಲಾಪುರ ರಸ್ತೆ ನಿರ್ಮಿಸುವಲ್ಲಿ ವಿಳಂಬ ಮಾಡುತ್ತಿರುವ ಅಧಿಕಾರಿಗಳಿಗೆ ಹೇಳಿ ಧಿಕ್ಕಾರ.
ನೀವು ರೋಡ್ ಮಾಡ್ಬೇಕು, ಇದು ಬೇಕು ನಮ್ಗೆ ಅಂತ ಕೇಳತ್ತೀವಿ.
ಮಾಡ್ತೀನಿ.
ಬರೀ ವರದಿ ಮಾಡಿದ್ವಿ, ರಿಪೋರ್ಟ್ ಮಾಡಿದ್ವಿ,
ಪರ್ಸೆಂಟ್ ವಿಚಾರ ಮಾಡಿದ್ರೆ ದುರಸ್ತಿ ಕಾರ್ಯ ದುರಸ್ತಿ ಕಾರ್ಯ
ಏನ್ ನೀವು ಹೇಳೋದ್ ಮಾತು ಕೇಳಿಸ್ಕೋಬೇಕಾ? ಎಲ್ಲಿ ಗ್ರಾಮಸ್ಥರೆಲ್ಲ ಮಾತಾಡ್ಬೇಕು. ನೀವು ಇಲ್ಲಿ ನಿಮ್ಗೆ ರೋಡ್ ಬೇಕಾ ಬೇಡ ಅನ್ನೋದು ಮಾತಾಡ್ಬೇಕು.
ಹೌದು, ಪೂರ ಹಾಕಲ್ಲ.
ನೂರು ಫೀಟ್ ತೆಗ್ಗ ಹೊಡಿಬೇಕಿಲ್ಲಿ. ನೂರು ಫೀಟ್ ತೆಗ್ಗ ಹೊಡೆದು ಅರವತ್ ಫೀಟ್ ರೋಡ್ ನೀವು ಅಪ್ರೂವಲ್ ತಗೋಬೇಕು. ಗ್ರಾಮೀಣ ಸಂಘಟ ಆಗ್ಬೇಕು.
ಸಿ ಸಿ ರೋಡ್ ಇಡಮ್, ಸಿ ಸಿ ರೋಡ್, ಡಿವೈಡರ್, ನಿಮ್ಮ ಡ್ರೇನು ಇವೆಲ್ಲ ಕಂಪ್ಲೀಟ್ ಆಗಿ ತೊಗೊಳಕ್ ಪ್ರಾಜೆಕ್ಟ್ ಪ್ರಾಜೆಕ್ಟ್ ಕೊಂಡ್ಮೇಲೆ ಎಲ್ಲ ಕಂಪ್ಲೀಟ್ ತಗೊಂಡ್ಬಿಡ್ಬೇಕು. ಹಂಗೇನಿಲ್ಲ, ಅಡ್ಡದಿಡ್ಡಿ ಮಾಡಿ ಏನೋ ಮಾಡಿವಲ್ಲ, ಹಂಗೇನಿಲ್ಲ. ಸರಿ ಸರ್, ನಾ ಇದ್ರ ಬಗ್ಗೆ ನಾ ನಾ ಪ್ಲಾನ್ ಕರೆಕ್ಟ್ ಆಗಿ ಮಾಡ್ಕೋತೀನಿ. ಪ್ಲಾನ್ ಮಾಡಿದ್ಮೇಲೆ ನೀವು ಜನರ ಸಂಗಟ ಚರ್ಚೆ ಮಾಡಿ.
ಮಾತಾಡ್ರಿ, ಗ್ರಾಮಸ್ಥರು ಮಾತಾಡ್ಬೇಕು. ನೀವು ಎಷ್ಟು ಕಷ್ಟ ಪಡ್ತೀರಿ ನೀವು ರೋಡಿನ ಮೇಲೆ ತಿರುಗಾಡ್ಬೇಕಾದ್ರೆ ಮಾತಾಡ್ಬೇಕು ನೀವು ಇಲ್ಲಿ.
ಇಲ್ಲ, ಈಗ ನಾನು
ನಮ್ಗೆ ರಿಪೋರ್ಟ್ ಆಗೋದು, ಸಾಹೇಬ್ರ ಗಮನಕ್ಕೆ ಬರೋದು ಇದು ಬೇಕಾಗಿಲ್ಲ ನಮಗೆ. ನಮಗ್ ಬೇಕಾಗಿರೋದು ರೋಡ್ ಆಗಬೇಕು, ಅಷ್ಟು ನಮಗ್ ಬೇಕಾಗಿದೆ. ನೀವು ರೋಡ್ ಯಾವಾಗ ಮಾಡ್ತೀರಿ?
ಸ್ನೇಹಿತರೆ, ಇಲ್ಲಿ ಸರ್ ಇವತ್ತು ನೀವು
ನಮಗೊಂದು ಟೈಮ್ ಕೊಡ್ಬೇಕು ನಮ್ಗೆ.
ಸರ್, ಈಗ ಸಮಸ್ತ ಲಾಡಲಾಪುರ ಗ್ರಾಮದ ಗೌರವಾನ್ವಿತ ಆ, ನಾಗರಿಕರ ಬಳಿ ನಾ ಕ್ಷಮೆ ಕೇಳ್ಕೊತೀನಿ. ಯಾಕಂದ್ರೆ ಬರೋದು ನಂಗೆ ಈಗ ನನ್ಗೇನದಲ್ಲ, ಹತ್ತು ಗಂಟೆ ಸಮಯದಲ್ಲಿ ನನಗೆ ಈ ಮೆಸೇಜ್ ಬಂದಿದೆ, ಸ್ಟ್ರೈಕ್ ಮಾಡ್ತಾ ಇದ್ದಾರೆ ಅನ್ನೋದು. ನಿನ್ನೆ ರಾತ್ರಿ ಫೋನ್ ಮಾಡಿದ್ರು, ಆದರೆ ಅಧಿಕೃತವಾಗಿ ನನ್ಗೆ ಗೊತ್ತಿಲ್ಲ ಇವತ್ತು ಸ್ಟ್ರೈಕ್ ಮಾಡ್ತಾ ಇದ್ದಾರೆ ಅಂತ. ಹಾಗಾಗಿ ಏನಾಯ್ತು, ಸ್ವಲ್ಪ ಲೇಟ್ ಆಯ್ತು, ಅದಕ್ಕೆ ತಮ್ಮಲ್ಲಿ ಕ್ಷಮೆ ಕೇಳ್ಕೊತೀನಿ. ಸೆಕೆಂಡ್ ಏನಂದ್ರೆ, ಈಗ ಈ ಕಾಮಗಾರಿ ಬಗ್ಗೆ ಆ, ನಾನು ಹಲವಾರು ಬಾರಿ ನಮ್ಮ ಶಾಸಕರಿಗೂ ಈ ವಿಷಯನ ಗಮನಕ್ಕೆ ತಂದಿದ್ದೀನಿ ಸಾಹೇಬರಿಗೆ. ಈಗಾಗಲೇ ಪ್ರೋಗ್ರಾಮ್ ಎಲ್ಲ ಮಾಡ್ ಪ್ರೋಗ್ರಾಮ್ ಮಾಡ್ತಾ ಇದ್ದಾರೆ ಸಾಹೇಬರು. ಯಾವುದೋ ಒಂದು ಪ್ರೋಗ್ರಾಮ್ನಲ್ಲಿ ಇಡ್ತೀನಿ ಅಂತ ಹೇಳಿದ್ದಾರೆ ಸಾಹೇಬರಿಗೆ. ನಾ ಲಾಸ್ಟ್ ಟೈಮ್ ಹೋದಾಗ್ನು ಸಾಹೇಬ್ರಿಗೆ ಹೇಳಿದ್ದೀನಿ ಈ ವಿಷಯದ ಕುರಿತು. ಯಾಕಂದ್ರೆ ಇಲ್ಲಿ ಲಾಡ್ಲಾಪುರ ಜ ಬಹಳಷ್ಟು ಜನರು ನನ್ಗೆ ಫೋನ್ ಮಾಡ್ತಾ ಇರ್ತಾರೆ. ನಮ್ಮ ಊರಿನ ಮುಖಂಡರಾಗ್ಲಿ, ಪತ್ರಕರ್ತರಾಗ್ಲಿ, ಬಹಳ ಜನ ಫೋನ್ ಮಾಡ್ತಾ ಇರ್ತಾರೆ, ಫೋಟೋಸ್ ಹಾಕ್ತಾ ಇರ್ತಾರೆ. ನಾನು ಸಾಹೇಬ್ರ ಗಮನಕ್ಕೆ ತರ್ತೀನಿ. ಆಮೇಲೆ ಪೇಪರ್ಸ್ನಲ್ಲಿನೂ ಬಂದಿದೆ ಈ ವಿಷಯ. ಇದು ಏನದಲ್ಲ, ಎಲ್ಲ ನಮ್ದು ಮೇಲಾಧಿಕಾರಿ ಬಲ್ಲಿನೂ ಈ ಕುರಿತು ನಾ ಎಲ್ಲ ಚರ್ಚೆ ಮಾಡಿದ್ದೀನಿ ಆಲ್ರೆಡಿ. ಈಗಾಗಲೇ ಒಂದ್ ಎರಡ್ ಸಲ ಪ್ರೋಗ್ರಾಮ್ನಲ್ಲಿ ಇಟ್ಟು ಕಳ್ಸಿದ್ದೀನಿ, ಬೇರೆ ನಮ್ಮ ಪಿ ಡಬ್ಲ್ಯೂ ಯೋಜನೆ ಯಾರು ತಗೋಬೇಕಂತ. ಹಾಗಾಗಿ ಈ ಲಾಡ್ಲಾಪುರ್ ಈ ಎರಡು ಕಿಲೋಮೀಟರ್ ರಸ್ತೆ, ಈ ಗ್ರಾಮದಲ್ಲಿ ಹಾದು ಹೋಗೋ ರಸ್ತೆ ಏನದಲ್ಲ.